Hi, welcome back to my YouTube channel. So ನಾನು ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತಂತಂದರೆ ಆರತಿ ಉಕ್ಕಡಕ್ಕೆ. ಸೊ ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಹೋಗಬೇಕು ಹೋಗಬೇಕು ಅಂತ, ಬಟ್ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ರವಿಗೂ ಹುಷಾರಿರಲಿಲ್ಲ, ಸೊ ನನಗೂ ತುಂಬ ಅಂದರೆ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ರವಿ ಹೇಳ್ತಾಯಿದ್ರು ಬೇಡ ಹೋಗೋಣ ವೆಯ್ಟ್ ಮಾಡು ಅಂತ. ನಾವು ಸೊ ಹೋಗೋಣ ಅಂದ್ಕೊಂಡು ಸೋಮವಾರ ಹೊರಟ್ವಿ. ಸೊ ನಾವು ಮೈಸೂರಿಂದ ಹೊರಡ್ಬೇಕಾದ್ರೆ ಒಂದು ಏಳುವರೆ ಆಗಿತ್ತು. ಬಟ್ ನಮ್ಮನೆಯಿಂದ ಒಂದು ಹಾಫ್ ಆನ್ ಅವರ್ ಕಿಲೋಮೀಟ್ರ್ ಅಷ್ಟೇ. ಸೊ ನಾವು ಶ್ರೀರಂಗಪಟ್ಟಣದಿಂದ ಹೋಗಿದ್ದಿದ್ದು. ಸೊ ಹೋದ್ವಿ, ಹೋಗ್ಬಿಟ್ಟು ಹಿಂಗೆ ಹೋಯ್ತಾ ಬ್ರಿಡ್ಜೆಲ್ಲ ಆಯ್ತಲ್ಲ, ಸೊ ಅದಕ್ಕೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ವಿಡಿಯೋ ಮಾಡ್ಕೊಂಡು ಹೋದ್ವಿ. ನಾವು ದೇವಸ್ಥಾನನ ಎಂಟು ಕಾಲಿಗೆಲ್ಲ ರೀಚ್ ಆದ್ವಿ. ಬಟ್ ಇನ್ನು ಯಾರು ಅಂದರೆ ಯಾರೂ ಇರಲಿಲ್ಲ, ಅಂಗಡಿ ಕೂಡ ಓಪನ್ ಇರಲಿಲ್ಲ ಯಾವುದೂ. ಅಷ್ಟು ಬೇಗ ಹೋಗಿದ್ವಿ, ಯಾಕಂದರೆ ನಾವು ಹನ್ನೊಂದು ಗಂಟೆಗೆ ರಿಟರ್ನ್ ಬರಬೇಕಿತ್ತು, ರವಿ ಅವ್ರ ಕೆಲ್ಸಕ್ಕೆ ಹೋಗಬೇಕಿತ್ತು. ಸೊ ಅದಕ್ಕೆ ನಾವು ಹೋದಾಗ ರಶ್ ಏನಿರಲಿಲ್ಲ. ಸೊ ಅಂದರೆ ಅಮಾವಾಸ್ಯೆ ಒಂದು ಟೂ ಡೇಸ್ ಇತ್ತು ಅಂತ ಹೋಗಿದ್ದಿದ್ದು ನಾವು. ಅಂದರೆ ಬೆಳಿಗ್ಗೆ ಬೇಗ ಹೋಗಿದ್ವಲ್ಲ, ಅವ್ರು ಕೂಡ ಎಲ್ಲ ದೇವಸ್ಥಾನ ಎಲ್ಲ ತೊಳೆದು ಅವಾಗ ತಾನೇ ರೆಡಿ ಮಾಡ್ತಾಯಿದ್ರು. ಸೊ ಒಂದು ಮೂರು ನಾಲ್ಕು ಜನ ಇದ್ದಿದ್ರು ಅಷ್ಟೇ ನಾವು ಹೋಗಿದ್ದಾಗ. ಬಟ್ ಬೇಗ ದರ್ಶನ ಆಗುತ್ತೆ ಅಂತ ಅನ್ನಿಸ್ತು ನಮಗೂ. ಹಾಗೆ ಲೈನಲ್ಲಿ ಹೋಯ್ತಾ ಇದ್ವಿ. ಸೊ ಅಲ್ಲೇ ಒಂದು ಮೂರು ನಾಲ್ಕು ಜನ ಇದ್ದರು. ಅಲ್ಲೇ ಒನ್ ಅವರ್ ಕೂಡ ನಾವು ವೆಯ್ಟ್ ಮಾಡಿದ್ವಿ, ಅವರೆಲ್ಲ ರೆಡಿ ಎಲ್ಲ ಮಾಡೋ ತನಕ ವೆಯ್ಟ್ ಮಾಡಿಕೊಂಡು ಅಲ್ಲೇ ದೇವ್ರ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ದೇವ್ರ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಾವು ಅಷ್ಟೋ ತನಕ ನಿಂತಿದ್ದಿದ್ದೂ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಅಲ್ಲಿ ಉಕ್ಕಡದಲ್ಲಿ ಫೇಮಸ್ ಅಂತಂದರೆ ಫಸ್ಟು ತಡೆ ಹೊಡಿಯೋದೇನೆ ಅಲ್ಲಿ ಫೇಮಸ್ಸು. ಯಾಕಂದರೆ ಎಲ್ಲೇ ಮಾಟ ಮಂತ್ರ ಮಾಡಿಸಿರಲಿ, ಯಾವುದೇ ಕೆಟ್ಟ ಗಣ್ ಕಣ್ಣದು ದೃಷ್ಟಿಯಾಗಿದ್ರೂ ಅಲ್ಲಿ ಹೋಗಿ ಆ ತಡೆ ಹೊಡ್ಸೋದ್ರಿಂದ ಸೊ ಅದೆಲ್ಲ ಸ್ವಲ್ಪ ಕಳೆಯುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ನಮಗೂ ಹಂಗೇನೆ, ನಮಗೆ ಯಾಕೋ ಮನಸ್ಸೇ ಸರಿ ಇರಲಿಲ್ಲ. ಸೊ ಮನೇಲಿ ಕೂಡ ಹಂಗೇನೆ ಆಗ್ತಾಯಿತ್ತು. ಸೊ ರವಿನೂ ಹೋಗಿದ್ದು ಬರೋಣ ಅಂತ ಹೇಳಿದರು, ಅದಕ್ಕೆ ಹೋಗಿದ್ದೆ. ಬಟ್ ಅಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇರಬೇಕಾದ್ರೆ ಅವ್ರು ಹೇಳ್ತಾಯಿದ್ರು ವಿಡಿಯೋ ಮಾಡ್ಕೋಬೇಡಿ, ಫೋಟೋ ಎಲ್ಲ ತೆಗಿಬೇಡಿ ಅಂತ. ಬಟ್ ನಾನು ಅಷ್ಟೊಂದು ರಶ್ ಇರಲಿಲ್ವಲ್ಲ, ಅದಕ್ಕೋಸ್ಕರ ವಿಡಿಯೋ ಮತ್ತು ಫೋಟೋಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ಸೊ ಅದಾದಮೇಲೆ ನಾವು ದೇವಸ್ಥಾನ ಎಲ್ಲ ನೋಡಿಕೊಂಡು ಅಲ್ಲಿ ಬ್ಯಾಕ್ ಸೈಡಲ್ಲಿ ತಡೆ ಹೊಡಿತಾರೆ. ಸೊ ನಾವು ಅಲ್ಲಿಗೆ ಬಂದ್ವಿ. ಬಟ್ ಅಲ್ಲಿ ತಡೆ ಹೊಡಿತಾ ಇರಲಿಲ್ಲ, ಅವ್ರ ಕಾಲು ತೊಳಸ್ಬಿಟ್ಟು ಏನೋ ಮಡಿಕೆದು ಚೂರು ತುಳಿಸ್ಬಿಟ್ಟು ಕಳಿಸ್ತಾಯಿದ್ರು. ಅಲ್ಲಿಂದ ಹೋದ್ಮೇಲೆ ಸ್ವಲ್ಪ ಮುಂದಕ್ಕೆ ಇನ್ನೊಂದು ಕಡೆ ತಡೆ ಹೊಡಿತಾರೆ. ಸೊ ಅಲ್ಲಿಗೆ ಹೋಗ್ಬೇಕಿತ್ತಿದ್ದು, ನಾವು ಅಲ್ಲಿಗೆ ಹೋದ್ವಿ. ಅಲ್ಲೂ ಒಂದು ಒಂದು ಹತ್ತು ಜನ ಅಷ್ಟು ಇದ್ದರು, ಲೈನಲ್ಲಿ ನಿಂತ್ಕೊಂಡು ಹೊಡ್ಸ್ಕೋಬೇಕಿತ್ತು. ಸರಿ ಅಂತ ಹೇಳಿ ಅಲ್ಲಿ ನಿಂತ್ಕೊಂಡು ತಡ ಎಲ್ಲ ಹೊಡ್ಸ್ಕೊಂಡು ಬರ್ತಾಯಿದ್ವಿ. ಸೊ ಅಲ್ಲಿ ಬರ್ಬೇಕಾದ್ರೆ ರವಿ ಹೇಳ್ತಾಯಿದ್ರು, ನಿನ್ಗೇನು ಕೆಲಸ ಇಲ್ವಾ ಅಂತ. ಸೊ ನಾನು ಅಂದ್ಕೊಂಡು ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗಳು ಕೂಡ ಅಷ್ಟೇ ಫುಲ್ ರೆಸ್ಪಾಂಡ್ ಮಾಡ್ತಾಯಿದ್ಲು ಅವಳು, ಪಪ್ಪ ಪಪ್ಪ ಅಂದ್ಕೊಂಡು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಬೇಗ ಹೊರಟ್ಬಿಡೋಣ, ಯಾಕಂದರೆ ರವಿಗೆ ಕೆಲ್ಸಕ್ಕೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಹೊರಟ್ವಿ. ಬಟ್ ನಾ ಅಲ್ಲಿ ನಾನು ಒಂದು ಏಳು ಏಳುವರೆಗೆ ಹೊರಟಿರೋದ್ರಿಂದ ನಾನು ಅಲ್ಲಿ ಹೋಟೆಲ್ ಯಾವುದೂ ಓಪನ್ ಇರಲ್ಲ ಅಂತ ಗೊತ್ತಿತ್ತು. ಸೊ ಅದಕ್ಕೆ ನಾನು ಮನೆಯಿಂದನೇ ತಿಂಡಿ ಮಾಡಿಕೊಂಡು ಡಬ್ಬಿಗೆ ಹಾಕ್ಕೊಂಡು ಹೋಗಿದ್ದೆ. ಅಲ್ಲೇ ಹೊಳೆ ಹತ್ರ ಪಕ್ಕದಲ್ಲಿ ಗಾಡಿ ನಿಲ್ಲಿಸಿ ತಿಂಡಿ ತಿಂದ್ಕೊಂಡು ಬಂದ್ವಿ. ಸೊ ನಮಗಿನ್ನೂ ಟೈಮ್ ಇತ್ತು, ಇನ್ನೂ ಹತ್ತುವರೆ. ಅದಕ್ಕೆ ಇಲ್ಲೇ ಪಕ್ಕದಲ್ಲಿ ಶ್ರೀರಂಗಪಟ್ಟಣ ಇದೆಯಲ್ಲ, ಸೊ ಹೋಗ್ಬಿಟ್ಟು ಹೋಗೋಣ ರೀ, ಹಂಗೆ ಆನ್ the way ಅಂತ ಹೇಳ್ದೆ. ಓಕೆ ಬಾ, ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಬಟ್ ಹೊರ್ಗಡೆಯಿಂದ ಅಷ್ಟೊಂದೇನು ರಶ್ ಇರಲಿಲ್ಲ. ಸೊ ನಾವು ರಶ್ ಇಲ್ಲ ಅಂದ್ಕೊಂಡು ಒಳಗಡೆ ಹೋದ್ವಿ. ಬಟ್ ಒಳಗಡೆ ಹೋದಾಗಲೇ ನಮಗೆ ಗೊತ್ತಾಗಿದ್ದಿದ್ದು ತುಂಬ ರಶ್ ಇದ್ದಾರೆ ಅಂತ.
ಏನು ಮಾಡೋಕ್ಕಾಗುತ್ತೆ, ಒಳಗಡೆ ಹೋದ್ಮೇಲೆ ಮತ್ತೆ ವಾಪಸ್ ಬರೋದು ಬೇಡ, ಹೋಗಿ ದರ್ಶನ ಮಾಡ್ಕೊಂಡು ಹೋಗೋಣ, ಹೋಗೋದು ಹೆಂಗೋ ಹೋಗಿದ್ದೀವಲ್ಲ ಅಂದ್ಕೊಂಡು ಹೋದ್ವಿ. ಸೊ ಅಲ್ಲಿ ಹೋಯ್ತಾ ಇರ್ಬೇಕಾದ್ರೆ ನಾನು ನಾನು ಹೇಳ್ತಾ ಇದ್ದೆ, ಸೇಮ್ ನಂಜನಗೂಡು ಥರನೇ ಇದೆ ಅಲ್ವೇನ್ರಿ ದೇವಸ್ಥಾನ ಅಂತ. ಅವರು ಹ್ಞೂ ಅಂತ ಹೇಳ್ತಾಯಿದ್ರು. ಸೊ ಹೋಗ್ಬಿಟ್ಟು ಅಲ್ಲಿ ರಶ್ ಇದ್ದಾರಾ ಏನು ಅಂತ ನೋಡ್ತಾ ಇದ್ವಿ. ಬಟ್ ಅವರೆಲ್ಲ ಏನೋ ಅರ್ಶಿನ ಟಿಕೆಟ್ ಎಲ್ಲ ತೊಗೊಳ್ತಾಯಿದ್ರು, ನಮ್ದು ಏನು ಇರಲಿಲ್ವಲ್ಲ ಅಂತ ನಾವು ಸ್ವಲ್ಪ ಸೈಡಲ್ಲಿದ್ವಿ. ಸೊ ಅಲ್ಲಿ ಎಲ್ಲ ರಶ್ಶು ಎಷ್ಟಿದ್ದಾರೆ ನೋಡಿಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿ ಎಷ್ಟಲ್ಲಿ ನನ್ನ ಮಗಳು ತುಂಬ ಅಂದರೆ ತುಂಬ ಮಾತಾಡ್ತಾ, ನನ್ನ ಮಗಳು ಮಾತಾಡ್ತಾ ಇದ್ಲು ಆಯ್ ಅಂತ ಎಲ್ಲ ಹೇಳ್ಕೊಂಡು ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನೋಡಿ.
ಗುಬ್ಬಿ ಆಯ್ ಆಯ್ ಮಾಡು. ಗುಬ್ಬಿ ಗುಬ್ಬಿ ಆಯ್ ಆಯ್ ಪ್ಲೇನ್ ಕಿಸ್ ಕೊಡು. ಹಾಯ್.
ಸೊ ಲೈನಲ್ಲಿ ಹೋಗ್ಬೇಕಾದ್ರಂತೂ ತುಂಬ ಅಂದರೆ ತುಂಬ ಸೆಕೆ ಆಗ್ತಾಯಿತ್ತು. ಏನಪ್ಪ ಇಷ್ಟೊಂದು ಸೆಕೆ ಇಲ್ಲಿ ಒಳಗಡೆ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋಣ, ದೇವ್ರ ದರ್ಶನ ಆಗಬೇಕಲ್ಲ ಅಂದ್ಕೊಂಡು ಹೋದ್ವಿ. ಅಲ್ಲಿ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ತೆಗಿಯೋಕ್ಕೆ ಅಲೋ ಇರಲಿಲ್ಲ. ಅಂದರೆ ತುಂಬ ಅಂದರೆ ತುಂಬ ಪುರೋಹಿತರೆಲ್ಲ ಇದ್ದರು. ಹೇಳ್ತಾಯಿದ್ರು ಫೋಟೋಸ್ ವೀಡಿಯೋಸ್ ತೆಗಿಯೋದು ಗೊತ್ತಾದರೆ ಅದು ಫೋನ್ನ ಕಿತ್ಕೊಂಡು ಉಂಡಿ ಒಳಗಡೆ ಹಾಕ್ತೀವಿ ಅಂತ ಹೇಳ್ತಾಯಿದ್ರು. ರಿಸ್ಕ್ ಏನಕ್ಕೆ ನಿನಗೆ, ಸುಮ್ಮನೆ ಬಾ ಅಂತ. ಸೊ ಅಲ್ಲಿ ಯಾವುದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೊರ್ಗಡೆ ತೊಗೊಂಡೆ. ಸೊ ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್.